ಪ್ರೇಮಗ ನಿನ್ನೆ ಊರಿಗೆ ಹೋತ್ನಂತ ಹೇಳಿದ್ದೆ, ರೈಲ್ವೆ ಸ್ಟೇಷನ್ನಾಗ ಅದೀನಿ ಅಂತ ಹೇಳಿದೆ. ಪ್ರೇಮ ನಾವು ಒಂದು ಇಬ್ರು ಒಂತಕ್ಕಿರಮ್ಮ ಅಂತ ಕರ್ಸೇನಿನಿ. ಇವಾಗ ನಾವು ಹೋದ್ರೆ ಹೆಂಗೆ ಹೇಳಪ್ಪ?
ಡಬ್ಬ್ಯಾಗ ನೀರು ಹಾಕೊಂಡು.
ಡಬ್ಬೆ ನೀರು ಹಾಕೊಂಡು. ನೋಡ್ರಿ, ನಮ್ಮ ಮಾವ ಬಂದ. ನಮ್ಮ ದೊಡ್ಡ ಮಾವ ಅಂದ್ರೆ ಇವ್ರೇ ನೋಡ್ರಿ. ನೋಡ್ರಿ ಹೆಂಗೈತಿ finally cutting. Welcome back to Khiladi Jodi YouTube channel.
Welcome back to Khiladi Jodi YouTube channel.
Channel.
ನಾವಿವತ್ತು ಊರಿಗೆ ಹೊಂಟಿದ್ವಿ. ನಮ್ಮೂರ್ ತೋರಿಸ್ತೀವಿ ಬರ್ರಿ, ಹೆಂಗೈತೆ ಅಂತ ನೋಡಕತ್ರಿ. ಅಲ್ಲೇ ಹೋಗಿ.
ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ನಮ್ಮ ಸಾನು ರೆಡಿ ಆಗ್ಯಾಳ, ಎಲ್ಲರೂ ರೆಡಿ ಆಗಿವಿ. ರೈಲ್ವೆ ಸ್ಟೇಷನ್ಗೆ ಹೋಗ್ಬಿಟ್ಟು ಟ್ರೈನಲ್ಲಿ ಕುಂತ್ಕೊಂಡು ಮಾಡೋಣ, ನೋಡೋಣ, ಹೆಂಗೆ ಹೆಂಗೆ ಹೋಗ್ತೀವಿ, ಏನೇನು ಜರ್ನಿ ಮಾಡ್ತೀವಿ ಎಲ್ಲ ತೋರಿಸ್ತೀವಿ, ಬರ್ರಿ.
ಹ್ಮ್
ನಮ್ಮ ಶಾನು ಏಕೆ ಅಂತಾಳೆ ಕಮೆಂಟ್ ಮಾಡಿ ಹೆಂಗೆ. Khiladi Jodi YouTube channel.
ಸಾನು ಎಲ್ಲಿಗೆ ಹೊಂಟಿ? ಊರಿಗೆ ಹೊಂಟಿದೇನ? ಊರಿಗೆ ಹೊಂಟಿದೇನ ಮಮ್ಮಿ? ಊರಿಗೆ ಹೊಂಟಳ್ರಿ ಸಾನ್ವಿ, ಜರ್ನಿ ಮಾಡಕತ್ತಾಳ.
ಬಂಗಾರ ಇವಳಿ ಈ ಬಟ್ಟೆಯಲ್ಲಿ ಹೆಂಗೆ ಕಾಣ್ತಾಳೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್.
ಸಾನು ಊರಿಗೆ ಹೊಂಟಿ ಮಮ್ಮಿ? ಆಕಿ ಯಾವ ಬಟ್ಟೆ ಹಾಕ್ಯಂದ್ರೆ ಚಂದ ಕಾಣಿಸ್ತೈತೆ ಅದು.
ಈರಪ್ಪ ಚೆನ್ನಾಗಿ ಕಾಣ್ತಾ ಇದ್ದಾಳೆ ಇವಳು ಅಂತಾರೆ.
ಫೈನಲಿ ನಾನು ಊರಿಗೆ ಹೋಗಲಿಲ್ಲ. ಪ್ರೇಮಗ ನಿನ್ನೆ ಊರಿಗೆ ಹೋತ್ನಂತ ಹೇಳಿದ್ದೆ, ರೈಲ್ವೆ ಸ್ಟೇಷನ್ನಾಗ ಅದೀನಿ ಅಂತ ಹೇಳಿದೆ. ಹೊಂಟಿದ್ವಿ, ಅದು ಏನೋ ಒಂದು ಆಗ್ಬಿಟ್ಟು ನಾವು ಕ್ಯಾನ್ಸಲ್ ಆಗ್ಬಿಟ್ಟು ಮತ್ತೆ ಬಂದೀವಿ. ಪ್ರೇಮು ನಿನ್ನೆ ಊರಿಗೆ ಹೋಗ್ತಿದ್ದೀನಿ ಅಂತ ಹೇಳಿದೆ. ಇವಾಗ ಅವನು ಬಿಟ್ಟು ಬಿಟ್ಟು ಒಬ್ಬನೇ ಹೋಗ್ತೀನಲ್ಲ ಅಂತ ಬೇಜಾರಾಗಿದ್ನ ಸ್ವಲ್ಪ. ಇವಾಗ ಬಂದೀನಿ. ಇವಾಗ ಫೋನ್ ಮಾಡಿದೆ, ಫೋನ್ ಎತ್ತಿಲ್ಲ. ಅವ್ನ ಗಾಡಿ ಕೂಡ ಇಲ್ಲೇ ಐತೆ, ಮೇಲೆ ಇರ್ತಾನೆ. ಮೇಲೆ ಹೋಗ್ಬಿಟ್ಟು ರಿಯಾಕ್ಷನ್ ನೋಡೋಣ. ಮಕ್ಕಳನ ಒಳಗದನ. ಮಾಣ
ಬಾ. ಇಲ್ಲ.
ನಾ ಅಲ್ಲ ಪ್ರೇಮು, ನಾನು ಇವಾಗ ಪ್ರೇಮನ ಒಂದು ಇಬ್ರು ಒಂತಕ್ಕಿರಮ್ಮ ಅಂತಂದು ಕರ್ಸೇನಿನಿ. ಇವಾಗ ನಾವು ಹೋದ್ರೆ ಹೆಂಗೆ ಹೇಳಪ್ಪ?
ಹ್ಞೂ, ಡಬ್ಬ್ಯಾಗ ನೀರು ಹಾಕೊಂಡು.
ಡಬ್ಬೆ ನೀರು ಹಾಕೊಂಡು
ನಾ ಇವತ್ತು ಹತ್ತಿದ್ದೆ ಬಸ್ನ.
ಇವತ್ತು ಹೊಂಟು ಬಿಡ್ತಿದ್ನ ಗಾಯ್ಸ್. ಇವತ್ತೇನ ನಾನು ಈ ಕಡೆ ಆ ಕಡೆ ಹೋಗಿದ್ನಂದ್ರ ಇವತ್ತು ಲಾಗ್ ಸ್ಟಾರ್ಟ್ ಆಗ್ತಿತ್ತು ಅವಾಗ. ಆ ಕಡೆ ಹೋಗಿಲ್ಲ ನಾನು ಇವತ್ತು. ಆಯ್ತು, ಇವತ್ತು ಒಂದು ಜಾಂಡ ಒಂದು ವಾರ ಫಿಕ್ಸ್. ಬರ್ರಿ ನೋಡ್ರಿ, ದೀಪ ಇರ್ಲಿಕ್ಕೆ ಮನೆಯೆಲ್ಲ ಅಷ್ಟಷ್ಟು ಖಾಲಿ ಖಾಲಿ ಅನ್ಸುತ್ತೆ. ಬ್ಯಾಚುಲರ್ ದೀಪ ಇದ್ರೇ ಒಂದು ಕಳ ಐತೆ. ಎಲ್ಲ ಖಾಲಿ ಖಾಲಿ ಖಾಲಿ.
ಎಲ್ಲರೂ ಆಯ್ ಪ್ರೇಮ್ನಾರ್ ಬಂತಕ್ಕಿಂತ ಬಂದು ಡೈರೆಕ್ಟ್ರು ಮತ್ತೆ ಹಾಸನಕ್ಕೆ ಬಂದೆ. ನಮ್ಮ ಓನರ್ದು ಏನೋ ಕೆಲಸ ಇದೆ ಅಂತ ಕರ್ಕೊಂಬಂದ್ರು. ಮತ್ತೆ ಈ ಕಡೆ ಕೆಲಸದ ಮೇಲೆ ಈ ಕಡೆ ಬಂದೀನಿ. ಮತ್ತು ಹೋಗ್ಬೇಕು. ಹೋದ ತಕ್ಷಣ ಮಮತಾ ತವ್ರ ಮನೆಗೆ ಹೋಗ್ಯಾಳ. ಆ ತಮ್ಮೇಲೆ ನೋಡಿರ್ತೀರಿ ನೀವು. ಮಮತಾ ಸಾನು ಇಲ್ಲ ಇವಾಗ, ಅವ್ರ ಊರಿಗೆ ಹೋಗ್ಯಾರ. ನಾನು ಹೋಗ್ನ ಬರಲ್ಲ ಅಂತೇಳಿ ಆಕೆ ಫೋನ್ ಮಾಡಿದಾಗೆಲ್ಲ ನಾನು ಬರಲ್ಲ ಒಂದು ವಾರ ಆತು ತಂಗಿ ಅಂತ ಹೇಳೀನಿ. ಅದಕ್ಕೆ ಸಿಟ್ಟಿಗೇರಾಳ ಆಕಿ. ಇವಾಗ ಆಕಿಗೆ ಹೇಳಾರಂಗೆ ಹೋಗ್ಬೇಕು ಅನ್ಕೊಂಡಿನಿ. ಏನೇನು ಆತು ನೋಡಂಬ್ರಿ. ಪ್ರೇಮ್ ಬರ್ತಂದನ. ಪ್ರೇಮು ಒಂದೇ ಇಬ್ಬರು ಒಂದೇ ಟ್ರೈನ್ಯಾಗ ಹೋಗ್ತೀವಿ. ಅವನು ಅವ್ರ ಊರಿಗೆ ಹೋಗ್ತಾನೆ, ನಾವು ನಮ್ಮ ಊರಿಗೆ ಆ ಕಡೆ ಹೋಗಿ ಮಮತಾನ ಮತ್ತೆ ಕರ್ಕೊಂಬರ್ಬೇಕು. ನೋಡಂಬ್ರಿ ಏನೇನಾಗತ್ತೆ, ಬರ್ರಿ ಹೋಗಂಬ್ರಿ. ಇವಾಗ ಹಾಸನಕ್ಕೆ ಬಂದು ನಾನು. ಹಾಸನಿಂದ ಬೆಂಗ್ಳೂರಿಗೆ ಹೋತ್ನ. ಬೆಂಗ್ಳೂರಿಗಿಂದ ಡೈರೆಕ್ಟ್ ಯಶವಂತಪುರ, ಯಶವಂತಪುರ ಅಂದ್ರೆ railway station. Let's go. Hello guys, ಎಲ್ಲ ಹಾಸನ್ ಗೀಸನ್ ಹೋಗಿ ಬಂದೆ ನಾನು. ಹಂಗೆ ಬಂದ ತಕ್ಷಣ ಹೋಗೋಕ್ಕಾಗಲಿಲ್ಲ, ಬಂದು ಟೈಮ್ ಆಗ್ಬಿಡ್ತು. ಮತ್ತು ನೆಕ್ಸ್ಟ್ ಪ್ಲ್ಯಾನ್ ನಾಳೆ ಮಾಡಿದ್ವಿ, ಇವತ್ತು ಮಾಡೀವಿ. ಇವತ್ತೇನೇನು ಆತ ಗೊತ್ತಿಲ್ಲ ನಮಗೆ. ಪ್ರೇಮ್ ಬಂದನ.
ಏನ್ ಮಾಡೋದು, ಏನ್ ಮಾಡಕ ಹುಚ್ಚಾಗೈತೆ ಅವನು. ಹಿಂಗೊಮ್ಮೆ ನೋಡ್ದ, ಏನ್ ಮಾಡಕತ್ತ ನೀವ?
ಇವತ್ತು ಚಾ ಪಾ ಕುಡ್ಕೊಂಬಂದಿವಿ. ಏನು ಮಾಡ್ಬೇಕು, ಬ್ಯಾಚುಲರ್ ಆಗಿರೋದು ಭಾರಿ ಕಷ್ಟ. ಮದುವೆ ಆದಮೇಲೆ ಹೆಂಡ್ತಿರ್ ತವ್ರ ಮನೆಗೆ ಹೋದ್ಮೇಲೆ ಇರೋದು ಭಾಳ ಕಷ್ಟ. ಈ ಕಡೆ ಪ್ರೇಮ್ ಹಂಗಾದ, ಇವ ನಾನು ಹಂಗಾಗಿ. ಹಾ ಹಾ
ನನಗೇನ್ ಕಷ್ಟ ಇಲ್ಲ, ನನಗೇನ್ ಕಷ್ಟ ಇಲ್ಲ, ಆರಾಮದೇನಿ.
ರೀಲ್ಸ್ನ್ಯಾಗ ನೋಡಿರ್ತೀರಿ ಕಷ್ಟ ಯಾವತ್ತು ಖುಷಿಯಾಗದನಂತ. ಖುಷಿಯಾಗಿ ಇರಕ್ಕೆ ಚಾನ್ಸ್ ಇಲ್ಲ ಅದು. ಯಾರಾದರೂ ಚಾಪ ಕುಡಿದು ಬಂದೀವಿ, ಎಲ್ಲಿಗೆ ಹೋಗ್ಬೇಕು, ರೀಲ್ಸ್ ಮಾಡ್ಬೇಕು, ಯಾವ್ದು ಮಾಡ್ಬೇಕು ಏನಂತ ಹುಡ್ಕ್ಯಾಡಕತ್ತೀವಿ. ಬರೀ ಹುಡ್ಕ್ಯಾಡೋದಾಗೈತಿ, ಮಾಡವಲ್ಲಿ ನಾವು ಬರೀ ಇದನ್ನ ಹೇಳ್ಕೊಳಕತ್ತೀವಿ, ಮಾಡವಲ್ಲಿ.
ಮಾಡೋದಾಗವಲ್ಲ.
ನನ್ನ ಹೆಂಡ್ತಿ ಹೋಗಿ ತವ್ರ ಮನೆಗೆ ಕುಂತಾಳ. ಗಾಯ್ಸ್, ಮತ್ತೆ ಪ್ಲ್ಯಾ ಪ್ಲ್ಯಾನ ಕ್ಯಾನ್ಸಲ್ ಆತು. ನಾನು ನಮ್ಮೂರಿಗೆ ಹೋತ್ನ, ಅವನು ಅವ್ರ ಊರಿಗೆ ಹೋತಾನ. ಹೇಳ್ರಿ ಲಾಗ್ನ್ಯಾಗ ನಮ್ಮ ಇಬ್ಬರು ಒಂದೇ ಸಲ ಹೋಗ್ತೀವಿ ಅಂತ ಹೇಳೀನಿ.
ಒಂದ ಸಲ ಹೊಂಟಿವಿ ಮತ್ತ, ಆದ್ರ ಒಂದ ಬಸ್ನಾಗ ಹೊಂಟಿಲ್ಲ, ಒಂದ ಟ್ರೈನಾಗ ಹೊಂಟಿಲ್ಲ.
ಅವನು ಬಸ್ನಾಗ ಹೊಂಟಾನ, ನಾನು ಟ್ರೈನ್ನಾಗ ಹೊಂಟೀನಿ. ಇಲ್ಲ ಸುಮ್ಮನೆ ನಮ್ಮ ಅಲ್ಲಿಗೆ ಹೋಗ್ತಿದ್ವಿ, ಅಲ್ಲಿಂದ ಮತ್ತೆ ಆ ಕಡೆ ಹೋಗ್ಬೇಕು. ಆ ಕಡೆಯಿಂದ ಭಾಳ ಒಂದು ಎರಡು ಇನ್ನೂರು ಕಿಲೋಮೀಟ್ರ್ ಆತು. ಸುಮ್ಮನೆ ಯಾಕೆ ತಿಳಿಬೇನೆ ಅಂತಂದು ಅವ ಬಸ್ ಬುಕ್ ಮಾಡ್ಯಾನ, ನಾ ಟ್ರೈನಿಗೆ ಹೋಗ್ಬಿಡ್ತು ಸುಮ್ಮನೆ. ಅಲ್ಲ ಇಲ್ಲಿ ಕುಂತ್ರ ವೀಡಿಯೋಸ್ ಆಗಲ್ಲ, ಯಾವುದೂ ಆಗಲ್ಲ. ಅದಕ್ಕೆ ಅಲ್ಲಿ ಹೋಗಿ ಮಾಡಮ್ಮಂತ ಆದ್ ನೋಡ್ರಿ. ಬುಕ್ ಆಗೈತಿ, ತೋರ್ಸು.
ಬುಕ್ ಆಗೈತಿ. Let's go Prem. Prem ಹೊಂಟ, ನಾನು ಹೋಗ್ಬೇಕು ಇವತ್ತೇ ಹೋಗೋದಿಬ್ರು. ಅಂದ್ರ ಸಾಯಂಕಾಲ ಮಟ್ಟ ಇರ್ತೀವಿ, ಜೊತೆಗೆ ಇರ್ತೀವಿ. ಸಾಯಂಕಾಲ ಮಟ್ಟ ಏನೇನಾತ್ ಎಲ್ಲ ತೋರಿಸ್ತೀನಿ ಬರ್ರಿ. ನೋಡ್ರಿ, ನಮ್ಮ ಮಾವ ಬಂದ. ನಮ್ಮ ದೊಡ್ಡ ಮಾವ ಅಂದ್ರೆ ಇವ್ರೇ ನೋಡ್ರಿ. ಮಾವ, ಇವತ್ತು ಊರಿಗೆ ಹೊಂಟಿ ನಾನು.
ಊರಿಗೆ ಹೊಂಟ್ರಂತ ಇವ್ರಿಬ್ರಿಗೆ ಕಟಿಂಗ್ ಮಾಡಿಸ್ಬೇಕಂತ ನೋಡ್ರಿ, ಸಣ್ಣ ಹುಡ್ರ ಅದಾರ.
ಕಟ್ಟಿಂಗ್ ಮಾಡ್ಸಕ ನಮ್ಮ ಮಾವ ಬೇಕು. ನಮ್ಮ ಮಾವ ಇದ್ರನ ಚಂದ ಮಾಡಿಸ್ತಾನಂತ ಕರ್ಸಿ.
ಇವ್ರು ಏನ್ ಮಾಡ್ತಾರ, ಚಪ್ರಿಗತ್ಲೆ ಕಟಿಂಗ್ ಮಾಡ್ಸ್ಕೊಂಡ್ಬಿಡ್ತಾರ. ಅದಕ್ಕ ಬ್ಯಾಡ, ಚಂದಾಗಿ ಡೀಸೆಂಟ್ ಆಗಿ ಮಾಡ್ತಾನ ನನ್ ಕರ್ಸ್ಯಾರ ಇವ್ರು.
ನೋಡ್ರಿ ಹೆಂಗೈತಿ ಫೈನಲ್ ಕಟಿಂಗ್.
ನಾನ್ ತೋರ್ಸೋದ ನೀನ್.
ನಮ್ಮ ಮಾವ ಮಾಡ್ಸಿರ ಹಂಗೆ ಇರುತ್ತೆ ಕಟಿಂಗ್. ಅವ ಹಂಗ ಮಾಡ್ಸ್ಕೊಂಡನ, ನಾ ಮಾಡ್ಸ್ಕೊಂಡಿಲ್ಲ. ನಾನೇನೋ ಕೂದ್ಲ ಬರಲ್ಲ ಅಂತಂದು ಬಿಟ್ಟೀನಿ, ಕೂದ್ಲು ಬಿಟ್ಟೀನಿ. ನಾನು ಸದ್ಯಕ್ಕೆ ಮಾಡಿಸಿಲ್ಲ, ಮಾಡಿಸ್ತೀನಿ ನಾಳೆ ನಾಡಿದ್ರ ಬರುಮೆ.
ಹಾ ಬನ್ನಿ, ಹೋಗ್ ಬನ್ನಿ, ಹ್ಯಾಪಿ ಜರ್ನಿ. ಎಂಟ್ರಿನ್ ಬಿಟ್ ಕೇಸ್ ಒಂದಿನ ಇರಕ್ಕಾಗಲ್ಲ ಇವ್ರು, ದೊಡ್ಡ ದೊಡ್ಡ ಮಾತಾಡ್ತಾರ.
ಊರಿಗೆ ಹೊಂಟೇನಿ.
ಎಂಟ್ರು ಒಂದ್ ಸ್ವಲ್ಪ ಹೋಗ್ಯಾರ, ಎಂಟ್ರು ಹೋದ ಕೂಡಲೇ ಫುಲ್ ಖುಷಿ ಫಸ್ಟ್ನೇ ದಿನ ಇವ.
ಹ್ಮ್
ಆಮೇಲೆ ಹೋಗಿ ಮಾರನೇ ದಿನ ಹೆಂಗ್ ಮಾಡ್ಲು ಅನ್ಕೋತಾನ. ಆ, ನಿಮ್ ಬಿಟ್
ವಜ್ಜ ಅದು ಹೇಳಕ್ ಚಂದ, ಮಾಡಕ್ಕಲ್ಲ ಅಂತ ಗೊತ್ತಾಗ.
ಬಿಟ್ಟಿರ ಕಲಿಬೇಕು ಸ್ವಲ್ಪ ಸ್ವಲ್ಪ ಬಿಟ್ಟಿರ ಕಲಿಬೇಕು.
ಅವರು ಮನೆಗೆ ಹೋದರು, ನಾನು ಈ ಕಡೆ ನಮ್ಮ ಮನೆಗೆ ಬಂದೀನಿ. ನಾನು ಪ್ರೇಮು ಒಂದೇ ಸಲಕ್ಕೆ ಹೋಗ್ಬೇಕಂತ ಪ್ಲ್ಯಾನ್ ಇತ್ತು, ಆಗಲಿಲ್ಲ. ಈಗ ಅವನು ಬಸ್ಸಿಗೆ ಹೋಗ್ತಾನೆ, ನಾನು ಟ್ರೈನಿಗೆ ಹೋತ್ನು. ಪ್ಲ್ಯಾನ್ ಪ್ಲ್ಯಾನ್ ಕ್ಯಾನ್ಸಲ್ ಆಗೈತಿ. ಇವಾಗ ಮೈಗೆ ತೊಗೊಂಡು ನಾನು ರೆಡಿ ಆಗ್ಬೇಕು. ಕಟಿಂಗ್ ಅವ್ನು ಮಾಡ್ಸ್ಕೊಂಡು ಹೋಗಿ ಮೈಗೆ ತೊಗೊಂಡು ಬರ್ತಾನ ಅವನ. ರೀಲ್ಸ್ ಪಾಲ್ಸ್ ಮಾಡೋ ಅವನೊಂದು ರೀಲ್ಸ್ ಮಾಡ್ಕೊಂಡು ಸಾಯಂಕಾಲ ಅವನು ಆ ಕಡೆ ಹೋಗ್ತಾನೆ, ನಾನು ಈ ಕಡೆ ಹೋಗ್ಬೇಕು. ಅವನು ಈ ಕಡೆ ಇವಾಗ ಹೋದಾನ ಮತ್ತೆ ಒಂದು ತಿಂಗ್ಳು ಎರಡು ತಿಂಗಳು ಬರೋ ಡೌಟ್.